ಎಲ್ರಿಗೂ ನಮಸ್ಕಾರ ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿಸರಜದಿ ಅಮ್ಮ ಅಮ್ಮ ಅವ್ರಿಗೆ ಎಲ್ಲ ಮಾಧ್ಯಮದವರು ಸಹಿತ ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ತಕ್ಕಂಥದ್ದಾಗಿದೆ ಈಗ ಒಂದು ವಿಚಾರ ಮೂಲಕ ಶುರು ಮಾಡ್ತೀವಿ ನೋಕೋಕೆ ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ ಈ ಜಾಗದಲ್ಲಿ ಒಂದು ಇಂಪಾರ್ಟೆಂಟ್ ಇಫ್ ಅ ಚಾನ್ಸ್ ಟು ಆ ಸಾರಿ ಯಾರನ್ನ ನಾನು ಕೇಳಬೇಕು ಅದು ನಮ್ಮ ಶೋಭರಾಜ್ ಯಾಕೆಂದರೆ ತ್ರೀ ಇಯರ್ಸಿಂದ ಒಂದು ಬಹಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲಿ ನಡೆದಿತ್ತು ನಟ ಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡೋವಂಥ ಸಮಯ ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್ ದಯಮಾಡಿತ್ತು ಅವ್ರ ಗಮನದಲ್ಲಿ ಶೂಟ್ ನಡೀತಾ ಇತ್ತು ಬೆಳಗ್ಗೆ ಹೊತ್ತು ಆಯಿತು ಅದನ್ನು ಸಾಯಿ ಕುಮಾರ್ ಸರ್ ಕುರಿಪ್ರತಾಪ್ ಎಲ್ಲರದ್ದು ಇತ್ತು ಅವರು ತೆಲುಗುಗೆ ಯಾವುದೋ ಸಿನಿಮಾಗೋಗ್ಬಿಡ್ಬೇಕಾಗಿತ್ತು ಸಾಯಿ ಕುಮಾರ್ ಸರ್ ಶೋಭ್ರಾ ಸರ್ ಇವೇನು ಮುಗ್ಸ್ಕೊಂಡ ಸರ್ ಮುಗ್ಸ್ಕೊಂಡ ಅಂತ ಹೇಳಿ ಮಧ್ಯಾಹ್ನ ಎರಡು ಮೂರು ನಾಲ್ಕು ಫಸ್ಟ್ ಶರ್ಟ್ ತೆಗೆದು ಐದುವರೆಗೆ ವರೆಗೆ ದಿನ ನಮಗೆ ಇವತ್ತು ಆ ಗಿಫ್ಟ್ ನಮಗೆ ಯಾವತ್ತೋ ಅಂತ ಕಾಣ್ತಾ ಇದೆ ಸೊ ಯಾಕೆ ಈ ಮಾತು ಕೇಳ್ತಾ ಇದ್ದಾರೆ ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗನ ಒಂದು ಸಿನಿಮಾ ಇತ್ತು ಇಲ್ಲಿಂದ ವಾಪಸ್ ತಗೊಂಡು ಮೈಸೂರಿಗೆ ಶೂಟ್ ಮುಗಿಸಿ ಪುನಃ ನೈಟ್ ಮುಗ್ಸ್ಕೊಂಡು ಇಲ್ಲಿ ಬರೋರು ಸೊ ಸತತ ಮೂರು ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡಿದ್ರೆ ಸೊ ಅದೆಲ್ಲ ಆಯಿತು ಯಾಕೆ ಇವತ್ತಿರಸ್ಕೊಳ್ತಾ ಹೇಳ್ತಾರೆ ಇದು ಕಲಾವಿದ ಒಂದು ವಿಚಾರ ರಿಲೇಟೆಡ್ ಇದೆ ಅಲ್ಲಿ ಅದಾಯ್ತು ಡಬ್ಬಿಂಗ್ ಸಮಿತಿಯಿಂದ ರಾಜು ಶಾಮರಾಜ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇದೆ ಸೊ ಡಬ್ಬಿಂಗ್ ನಡಿಬೇಕಾರೆ ಸರ್ ನಾಡಿದ್ದು ಡಬ್ಬಿಂಗ್ ಬಂದ್ಬಿಡ್ತೀನಮ್ಮ ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ ಅವ್ರ ಸ್ಟೈಲಲ್ಲಿ ಅವ್ರೇನೋ ಹೇಳಿದ್ರು ಬತ್ತಿನಿ ಅಂತ ಎಷ್ಟೊಂದು ಆರು ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗರ ಹತ್ರ ನಡೀತಾ ಇತ್ತು ಸಾರಿ ಸುಮ್ಮನಳ್ಳಿ ಹತ್ರ ಆರೂವರೆಗೆ ಪ್ಯಾಕಪ್ಪು ನೀನು ಏಳು ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದುಬಿಡ್ತೀನಿ ಹೇಳು ಸೊ ಆ ದಿನ ಏನಾಯಿತು ನಾವು ಆರೂವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲ್ಗೆ ಆಗ್ತಾಯಿದ್ದೀವಿ ಏಳು ಎಂಟು ಒಂಬತ್ತು ಹತ್ತು ಹತ್ತುವರೆ ಆಯಿತು ಬಹುಶಃ ಹತ್ತು ಮುಕ್ಕಾಲ್ಗೆ ಸರ್ ಇನ್ನೇನು ಬರದೇ ಅಂತ ಕೂಡ ಆಗ ಬಂದ್ಬಿಟ್ಟು ಬಂದಾಗ ಯಾಕೆ ಸರ್ ಇಷ್ಟೊಂದು ಲೇಟ್ ಆಗುತ್ತೆ ನನಗೆ ಆಗ ಗಿಲ್ಟ್ ಕಾಡ್ತಾಯಿದ್ದೀನಿ ಅವ್ರು ಮಿಸ್ಟೇಕ್ ಆಗ್ಬಿಡಿದ್ದಿಲ್ಲ ನಾನು ಊರಿತಾರೆ ಅವತ್ತು ನಾನು ಕಾಯಿಸ್ದು ಅದಕ್ಕೇನೋ ರಿವೆಂಚ್ ತಗೊತಲ್ಲ ಅನ್ಕೊಂಡು ಕೇಳಿದೆ ಆಗ ಸರ್ ಬಹಳ ತುಂಬ ಮಾತು ಮಾತಾಡೋದು ಪ್ರತಮ್ ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ ಏನು ಒನ್ ಅವರ್ ಎಕ್ಸ್ಟೆಂಡ್ ಆದರೆ ನಿಮ್ಗೆ ಐನೂರು ರೂಪಾಯಿ ಹೋಗುತ್ತೆ ಅಷ್ಟೇ ಸೊ ಅಲ್ಲಿ ಶೂಟ್ ನಡೀತಾ ಇತ್ತು ಬೇರೆಯವ್ರ ಸಿನಿಮಾ ನಡೀತಾ ಇದೆ ಬರೀ ಎರಡು ಶಾಟ್ ಉಳ್ಕೊಂಡಿತ್ತು ಮಳೆ ನಡೀತಾ ಮಳೆ ಬೀಳ್ತಾ ಇದೆ ಪತೊಂದು ನಾನು ಎರಡು ಶಾಟ್ ಅದು ಮಾಡ್ಕೊಕೊಬಿಟ್ಟು ಬಂದರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ ಒಂದೂವರೆ ಎರಡು ಲಕ್ಷ ರೂಪಾಯಿ ಆಗುತ್ತೆ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ನೀನೇ ಯೋಚನೆ ಮಾಡು ಅದಕ್ಕೋಸ್ಕರ ಮಳೆ ನಿಂತ ಮೇಲೆ ಎರಡು ಶಾಟ್ ಮುಖ ಮಾಡೋಣ ಅಂತಿತ್ತು ಆಯಿತು ಅಲ್ಲಿಂದ ಬದಲು ಊಟಕ್ಕೆ ಊಟ ಮುಗಿಸಿ ಹನ್ನೊಂದು ಗಂಟೆಗೆ ಬಂದಿದ್ದೆ ಅಂತ ಸೊ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ಯೋಚನೆ ಮಾಡಿ ಇನ್ನೊಂದು ರೀತಿ ಇಲ್ಲ ಸರ್ ಅದು ಬೆಸ್ಟ್ ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ ಸೊ ಅವತ್ತಿಂದಲೂ ನಮಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡು ಸೊ ಈ ಕಾರಣಕ್ಕೆ ಅವತ್ತು ಹೋಗೋದು ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನಗೆ ಯಾವಾಗಲೂ ಕಾಡ್ತಾ ಇರ್ತಾರೆ ವಾಸ್ ಅ ವಂಡರ್ಫುಲ್ ಆ್ಯಕ್ಟರ್ ನಾನು ಯಾವಾಗಲೂ ಅವ್ರನ್ನ ಇಷ್ಟು ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂಥ ನಟ ಇವತ್ತು ನೋ ಕೊಕೇನ್ ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ ಇದು ಅಂದರೆ ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ಟುತ್ತ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅಂದ್ಕೊಂಡಿದ್ದೆ ಸೊ ಅಂಥ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆ ಮಾಡಬೇಕು ಅಂತ ವಿಷ್ಣು ಸರ್ ಮೆಚ್ಚಿದಂಥ ನಟ ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜನರ ಸಿಮಾ ಅದರಲ್ಲಿ ವಿಷ್ಣು ಸರ್ ಎಷ್ಟು ಪವರ್ಫುಲ್ ಪಾತ್ರ ಇದು ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತದೆ ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್ ಅದಾದ ಮೇಲೆ ನಟ ಭಯಂಕರ ನಂತರ ಇನ್ನೂ ಬ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡಿಕೊಡಿದ್ದೆ ಕೌರವ್ ಸರ್ ನಾನು ಈ ಸಿನಿಮಾದಲ್ಲಿ ಧನ್ಯವಾದ ಹೇಳಿದ್ದೀನಿ ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟಭಯಂಕರ ಸಿನಿಮಾದಲ್ಲಿ ಒಂದು ಅತಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ ಅತ್ಯುತ್ತಮ ಪೋಷಕನ ಆ ಶ್ರಮಕ್ಕೆ ಸಿಕ್ಕ ಬಳುವಳಿಯಾಗಿತ್ತು ಗೌರವ ಆಗಿತ್ತು ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ ಆ್ಯಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ ನಾನು ತುಂಬ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಅಂದರೆ ಅದು ಶ್ರೀಧರ್ಸ್ ಸರ್ ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆ್ಯಕ್ಚುಲಿ ಶೋಭರಾಜ್ ಸರ್ ಪಾತ್ರದಲ್ಲಿದೆ ಅಂತಾದರೆ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಒಂದು ಸೆಂಟ್ರಲ್ ಡಿಫೆನ್ಸ್ ಆಗಿ ನಮ್ಮ ಶ್ರೀಧರ್ ಸರ್ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಕಲಿಯೋದು ನಂಗೆ ಬಹಳ ಖುಷಿ ರೀಸೆಂಟಾಗೆ ಅವರ ಮನೆಗೆ ಕರೆದಿದ್ದ ಡೇಟ್ಸ್ ಎರಡು ಸಲ ಮಿಸ್ ಆಯಿತು ಇನ್ನು ಈ ಸಲ ಈ ಎಡವಟ್ಟಾಗ ಭವಿಷ್ಯ ಗ್ಯಾರಂಟಿ ನೆಕ್ಸ್ಟ್ ಮಾತಾಡಕ್ಕೆ ಆಗದೇದಂಗೆ ಆಗ್ಬಿಡ್ಬೋದೇನೋ ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾವೆ ಟುಪ್ಪುಕು ಮನೆಗೆ ಹೋಗಿ ಮಾತಾಡ್ತ ಬಂದು ಮನೆಗೆ ಹೋದೆ ಮನೆಗೆ ಬನ್ನಿ ಪ್ರಥಮ ಅಲ್ಲೇ ಮಾತಾಡೋಣ ಅವ್ರ ತಾಯಿದು ಅರವತ್ತನೇ ಸರ್ ಎಷ್ಟನೇ ವರ್ಷದ ಕಾರ್ಯಕ್ರಮ ಮಾಡಿದ್ದು ಸೊ ಅದನ್ನು ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು ಬಹಳ ಬಹಳ ವಿಶೇಷವಾಗಿ ಪೂಜೆ ಮಾಡಿಸಿ ತೊಂಬತ್ತು ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾಗಿ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮುಮೆಂಟನ್ನು ನನಗೆ ಕೊಟ್ಟರು ಇವತ್ತು ನನ್ನ ದೇವ್ರ ಮಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದು ಮತ್ತು ಕೃಷ್ಣ ಫೋಟೋ ಕೊಟ್ಟಿದ್ದೆ ಅದು ಯಾವಾಗ ಬಂತು ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗಲಿ ಈವೆಂಟ್ಸ್ ಆಗಲಿ ಸಿನಿಮಾಗಲಿ ನಡೀತಾರೆ ಇದೆಲ್ಲ ಹದಿನೈದು ದಿನದ ಬೆಳವಣಿಗೆ ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು ಅಲ್ಲಿಂದ ಆದಂಥ ಬೆಳವಣಿಗೆ ಇದೆಲ್ಲವೂ ಒಂದು ವಂಡರ್ಫುಲ್ ಸೊ ಎಲ್ಲ ಒಂದು ಒಳ್ಳೆ ಒಳ್ಳೆಯ ಮನಸ್ಸುಗಳು ಒಂದು ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಹಿನ್ನಡೆಗಳಾಗಿದ್ದರೂ ಸಹಿತ ಶೋಭ್ರಾ ಸರ್ ಜೊತೆ ನಿಂತಿದ್ದು ಕೊಕೇನ್ಗೆ ಆ್ಯಂಡ್ ಶ್ರೀಧರ್ ಸರ್ ನಿಂತಿದ್ದು ಇದೆಲ್ಲದ್ರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾರೆ ಬಿಕಾಸ್ ಆಫ್ ಇದಕ್ಕೆ ನಾನು ಕೌರವಿಕ ಸರ್ಗೆ ಧನ್ಯವಾದ ಹೇಳಿದ್ದೀನಿ ಇದು ಔಟ್ ಅಂಡ್ ಔಟ್ ಆಕ್ಷನ್ ಸಿನಿಮಾ ಸೊ ನಿಮಗೆ ಒಂದು ನೆನಪಿಟ್ಕೊಳ್ಳಿ ಇನ್ ಕವರ ಇಂಟೆಸ್ಟ್ ಜೊತೆ ಹಾಕೊಂಡ್ರೆ ಸೆಂಟಿಮೆಂಟ್ ಸಿನಿಮಾ ತೆಗಿತದ ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗಿ ಕಾಯ್ತು ಇವರು ಅಂದರೆ ಮಾಸು ಈಗ ನನ್ನ ಬಸ್ ಬಂತು ಸರ್ ನೋಡಿದೆ ಸರ್ ಸರ್ ಬಂತು ಬಸ್ ಬಡಿ ಪ್ರಥಮ ನೆಕ್ಸ್ಟ್ ಬ್ಲಾಸ್ಟೇ ಮಾಡಿಸ್ಬಿಟ್ಟೆ ಬಸ್ಸೆ ಇವ್ರು ಶುರು ಮಾಡಿದೆ ಸರ್ ಮಾತಾರೆ ಅವ್ರು ಬ್ಲಾಸ್ಟು ಬತ್ತಿದ್ದಂಗೆ ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನ್ಮಾ ಮಾಡಿದ್ವಿ ಇವರು ಕಷ್ಟಪಟ್ಟು ಮೂವತ್ತು ವರ್ಷ ರೀ ಸಿನ್ಮಾ ಮಾಡಿ ದುಡ್ಡು ಮಾಡಿದ್ರು ಹೆಸರು ಮಾಡಿದ್ರು ಗೌರವ ಸಂಪಾದನೆ ಮಾಡಿದ್ರು ಇವರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕೀಲ್ ಎಲ್ಲ ಮಾಡೋರು ಇವ್ರು ಬೇರೆಯವ್ರ ಮನೆ ಒಡೆದಾಕಿ ಬ್ಲಾಸ್ಟ್ ಮಾಡಿ ಬೇರೆಯವ್ರಿಗೆ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು ಹೊಡೆದು ರಕ್ತ ಭರಿಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಆಾಜಾಗ ಹೌದಲ್ಲ ಸರ್ ಅದು ಸಿನ್ಮಾದಲ್ಲಿ ನಾಣ ನಾನು ಹ್ಞೂ ಅಂದ್ಬಿಟ್ಟು ನನಗೆ ಯಾರು ಮನೆ ತಲೆ ಹೊಡೆದ ಸಿನ್ಮಾದಲ್ಲಿ ಮಾಡಬೇಡ ಸೊ ಸಿನಿಮಾದಲ್ಲಿ ಮಾಡಿದಂತಹ ಕೌರಂಡಿ ಸರ್ ಸೊ ನಾನು ಒಂದು ಮಾತು ಹೇಳ್ತೀನಿ ಫ್ರಮ್ ಟ್ವೆಂಟಿ ಫೈವ್ ಇಂದ ಅವರು ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು ಮೂವತ್ತು ವರ್ಷ ಹಿಂದೆ ಮೂವತ್ತೈದು ವರ್ಷ ಹಿಂದೆ ಫೈಟರ್ ಆಗಿ ಬಂದವರು ಸೊ ಇಪ್ಪತ್ತೈದು ವರ್ಷ ಸತತ ಸಿನಿಮಾಗಳು ಸಾವಿರಾರು ಫ್ರೆಂಡ್ಸ್ಗಳನ್ನ ಕಂಪೋಸ್ ಮಾಡಿದ್ರು ಸೊ ನಮ್ಮ ಕರ್ನಾಟಕದಲ್ಲೇ ಮಾಡ್ಬೇಕಂದ್ರೆ ಒಂದು ಸ್ನೇಹ ಶುರುವಾಯಿತು ಬಹಳಷ್ಟು ಒತ್ತಡಗಳು ಏರಿಳಿತಗಳು ಎಲ್ಲವಾಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕ್ಕೆ ಸೀಮಿತ ಆಗಬಾರ್ದು ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಂದೊಳ್ಳೆ ಸಿನಿಮಾ ಮಾಡೋಣ ಅಂದಾಗ ಉಟ್ಕೊಂಡಿದ್ದೆ ನೋ ಕೊಕೈನ್ ಸಿನಿಮಾ ಸೊ ಆ ಕೊಕೈನ್ ಸಿನಿಮಾಗೆ ಸಾರ್ಥಿಯಾಗಿ ಅವ್ರು ಬಂದು ಸ್ಟೋರಿ ಸ್ಕ್ರೀನ್ಪ್ಲೇ ಡೈಲಾಗ್ಸ್ ಅದೇನು ಬೇಕು ಮಾಡೋ ಪ್ರಯತ್ನ ನಾನು ಮಾಡಿದೆ ಸೊ ಶ್ರೀಧರ್ ಸರ್ ಎಲ್ಲರೂ ಒಂದಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಹಿಡಬೇಕು ಅನ್ನೋದು ಇವರೆಲ್ಲರ ಸಮಾಗಮ ಒಂದೊಳ್ಳೆ ಒಳ್ಳೆಯ ಸಿನಿಮಾ ಸೊ ಓರ್ ಟು ಶ್ರೀಧರ್ ಸರ್ ಸೊ ಶ್ರೀಧರ್ ಸರ್ ಮಾತಾಡಬೇಕು ಸರ್ ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು ವೆಲ್ಕಮ್ ನೋಕೋಕೆನ್ ಸಿನಿಮಾ ಪ್ರಥಮ ಎಲ್ಲ ಹೇಳಿದ್ದಾರೆ ಮೊದಲನೇದಾಗಿ ವೆಂಕಟೇಶ್ ಮಾಸ್ಟರ್ಜಿ ನಲವತ್ತು ವರ್ಷದ ಹಿಂದೆ ನಾನು ಆಗ್ತಾನೆ ಇಂಡಸ್ಟ್ರಿಗೆ ಬಂದಾಗ ಹಾಸನ ರೂಪಾಯಿ ಮತ್ತು ಆಗಿತ್ತು ಬಟ್ ಇವತ್ತು ಅವರ ಡೈಲಿ ಕೆಲಸ ಮಾಡೋ ಅವಕಾಶ ನಿಂತಿದೆ ಥ್ಯಾಂಕ್ಸು ಸರ್ ನೈಸ್ ಮೈ ಕ್ಲೋಸ್ ಫ್ರೆಂಡ್ ಅಶೋಕ್ ಅವರು ಒಂದು ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ ಇನ್ನೇನು ಅವ್ರ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ ಎಲ್ರಿಗೂ ಇಲ್ಲಿ ಚಿತ್ರರಂಗಕ್ಕೆ ಗೊತ್ತಿರೋದು ಬಿಜಿ ಬಸವರಾಜ ಸರ್ ಆ್ಯಂಡ್ ಪ್ರಥಮ್ ಅವ್ರನ್ನ ಹ್ಯಾಕ್ ಕರಿಬೇಕು ಅಂತ ಗೊತ್ತಿಲ್ಲ ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ ಅಂತ ಎಲ್ಲರೂ ಹೇಳಿದರು ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯಿತು ಪ್ರಥಮ್ ಇವಾಗಲೂ ಒಳ್ಳೆ ಹುಡುಗ ಅಂತ ಒಳ್ಳೆ ಹುಡುಗ ಪ್ರಥಮ್ ನಾನು ಪ್ರಥಮನ್ನು ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸ್ ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನೂ ತಲ್ಲನ್ನು ಕೊಡಿಸಿದ ವ್ಯಕ್ತಿ ಯಾರನ್ನೂ ಮಾತಾಡೋಕ್ ಬಿಡದ ಹಾಗೆ ಫಸ್ಟ್ ಟೈಮ್ ಮಿಕ್ಕವರೆಲ್ಲ ಸೈಲೆಂಟಾಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ ಈ ಸಿನಿಮಾದಲ್ಲಿ ಹೀಟ್ ಮಾಡುವ ಚಾನ್ಸಾಯಿತು ತುಂಬ ಚೆನ್ನಾಗಿ ಸ್ಕ್ರೀನ್ ಸ್ಪೀಕ್ರೆ ತುಂಬ ಒಳ್ಳೆಯ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ ಕೊಕೇನಿನಿಂದ ಹಾಗೆ ದೇಶದ ವ್ಯವಸ್ಥೆಗೆ ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗುತ್ತೆ ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ ಯೂತ್ಗೆಲ್ಲೇ ಎಷ್ಟು ಕಷ್ಟ ಆಗತ್ತೆ ಅನ್ನೋ ಅದ್ಭುತವಾದ ಒಂದು ಕತೆ ಮಾಡಿದ್ದಾರೆ ಇದರಲ್ಲಿ ಅವರು ಹೇಳಿದಾಗೆ ನಾನು ಸೆಂಟ್ರಲ್ ಒಂದು ಡಿಫೆನ್ಸ್ ಮಿನಿಸ್ಟರ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ ತುಂಬ ಚೆನ್ನಾಗಿದೆ ಬೆಳಗಿಂದ ಒಳ್ಳೊಳ್ಳೆ ಸೀನುಗಳು ಮಾಡಿದ್ವಿ ಈ ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ನಮ್ಮ ಕಮಿಷನರ್ಗೆ ನಿಗದ್ಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶಗಳಲ್ಲಿ ಮುಖ್ಯವಾದ ಪಾತ್ರ ಮಾಡಿದ್ದೀನಿ ಮಾಡ್ತಾ ಇದ್ದೀನಿ ತುಂಬ ಒಳ್ಳೆಯ ಪಾತ್ರ ಭಾಳ ನಿಜವಾಗಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬ ಒಳ್ಳೆ ಸಬ್ಜೆಕ್ಟು ತೊಗೊಂಡಿದ್ದಾರೆ ಇವತ್ತಿನ ಪ್ರೆಸೆಂಟ್ ಡೇ ಸಿಚುವೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತೊಗೊಂಡಿದ್ದಾರೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಗುಡ್ ಲಕ್ ಗುಡ್ ಲಕ್ ಟು ಹೋಲ್ ಟಿಂಗ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಹೇಳ್ಬೋದು ಎಲ್ಲರಿಗೂ ನಮಸ್ತೆ ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು ಪ್ರಥಮ್ ನಮಗೆ ಮೊದಲಿಂದನ ಸ್ನೇಹಿತರೆ ಬಟ್ ಅವಾಗ ಕಮ್ಮಿ ಮಾತಾಡ್ತಾಯಿತ್ತು ಈಗ ತೂಕ ಜಾಸ್ತಿ ಆಗಿದೆ ಒಂದು ಕಮಿಷ್ನರು ಎಷ್ಟು ಒಳ್ಳೆಯವನು ಅನ್ನೋದನ್ನೇ ಈ ಸಿನಿಮಾದಲ್ಲಿ ತೋರಿಸ್ತಾರೆ ಕಮಿಷನರ್ ಎಲ್ಲ ಒಳ್ಳೆಯವರೇ ಬಟ್ ನನ್ನ ಪಾತ್ರ ಹಂಗಲ್ಲ ಸರ್ ಕೃಷ್ಣ ಮಹಾಭಾರತದ ಈಗ ಅಸ್ತ್ರ ಇಲ್ಲೇ ಏನು ಮಾಡ್ತಾರೋಮ್ ಹಾಕ್ಕೊಂಡು ಏನು ಮಾಡಕ್ಕೆ ಸಾಧ್ಯ ಯೂನಿಫಾರ್ಮ್ ಇಲ್ಲೇ ಮಾಡಿರ್ತಾರೆ ಮಾಡ್ತಾರೆ ಆ ಥರ ಒಂದು ಪಾತ್ರ ಮಾಡ್ತಾರೆ ಈಗ ಒಂದು ಎರಡು ಮೂರು ದಿನ ಶೂಟಿಂಗ್ ಮಾಡ್ತೀನಿ ಸೊ ನಮಗೆ ಈ ಪ್ರಥಮ ಜೊತೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ಆ್ಯಕ್ಚುಲಿ ಅಲ್ಲೋ ಅನ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು ಮಿಚ್ಚಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ಮ ನಮ್ಮ ಒಂದು ಸೀನು ಒಂದು ಶಾಟು ಒಂದು ಡೈಲಾಗ್ ಮಿಸ್ ಆಗ್ದರೆ ನೋಡ್ಕೊಳ್ತಾರೆ ಯಾಕಂದರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾರೆ ಇನ್ನು ನಮ್ಮ ಮಾಸ್ಟ್ರ್ ಬಗ್ಗೆ ಹೇಳೋಕ್ಕಿಲ್ಲ ಯಾಕಂದರೆ ನಾನು ಫೈಟ್ ಕರೆ ನೈಂಟಿ ಒನ್ನಲ್ಲಿ ನನಗೆ ಗುರು ಇವರೇ ನನಗೆ ರಘುವೀರಿಗೆ ಗುರು ಅಂದರೆ ನಮ್ಮ ನಮ್ಮದು ನಂಟು ಅವಾಗಿಂದ ಇದೆ ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಕೈಪಾಠ ಮಾಡಿದ್ದಾರೆ ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರಲ್ಲಿ ಹಾಕೊಂಡಿದ್ರಲ್ಲ ಆಲ್ಮೋಸ್ಟ್ ಹೀರೋಯಿನ್ ಬಗ್ಗೆ ಇಲ್ಲಿಂದ ಬಟ್ ಇಷ್ಟೆಂದ ನಾವು ಕೊಕ್ಕಿನ ಬಗ್ಗೆ ಮಾತಾಡ್ತಾ ಇದ್ದೀವಿ ಇದು ಬಳಸ್ಬಾರ್ದು ಅದೆಲ್ಲ ಆಗುತ್ತೆ ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾರೆ ಈ ಸಿನಿಮಾ

ಅದೇ ನಾನು ಯಾರು ಈಗ ಹೇಳ್ತಿರ್ತೀನಿ ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ ಪ್ರಥಮನೇ ಹಾಕೊಂಡು ಮಾಡೋದು ಬಟ್ ಸಿನಿಮಾದ ಕತೆ ಹೇಳಲ್ಲ ಆ ಹೀರೋ ಹೆಂಗಿರ್ತಾನೆ ಅಂತ ಹೇಳ್ತೀನಿ ಹೀರೋಗೆ ಮಾತೇ ನಾನು ಹೇಳ್ತಾ ಇದ್ದೀನಿ ಡೈರೆಕ್ಟಮು ಹೀರೋ ಡಸಂಟ್ ಸ್ಪಿಕ್

ಒಳ್ಳದಾಗಲಿ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಕೊಟ್ಟು ಪ್ರಯತ್ನ ಮಾಡ್ತಾನೆ ಈಗ ಸಕ್ಸಸ್ ಒಳ್ಳೇದಾಗಬೇಕು ಎಲ್ಲರ ಚಿತ್ರ ತಂಗಕ್ಕೆ ಒಳ್ಳೇದಾಗಬೇಕು ನಟರ್ಗೊಳ್ಳಿ ನಿಮ್ಮ ಪತ್ರಕ್ಕೆ ಒಳ್ಳೇದು ಸೊ ಆಲ್ ದಿ ಬೆಸ್ಟ್ ಫಾರ್ ಓಕೆ ಥ್ಯಾಂಕ್ ಯು ನಿಮ್ಮ ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ಹೆಸರು ಮಾಡಿ ನೀವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲವ್ರಿಗೆ ನಾನು ಇದ್ದೀನಿ ನೀವು ಯಾರೂ ಇಲ್ಲ ಅಂದರೆ ನಾನು ಇಲ್ಲ ಯಾಕಂದರೆ ಫಸ್ಟ್ ಈಸ್ ಅ ಮೀಡಿಯಾ ಯಾಕಂದರೆ ನೀವೆಲ್ಲ ನನ್ನ ಸಪೋರ್ಟ್ ಮಾಡೋದಕ್ಕೆ ನಾನು ಇಲ್ಲವ್ರಿಗೂ ನಾನು ಬಂದಿದ್ದೀನಿ ಆ್ಯಕ್ಚುಲಿ ನಾನು ಡೆಲ್ ಮಾಡ್ತಾ ಇರೋದು ಸೊ ನಿಮ್ಮಿಂದನೇ ಅಂದ್ಕೊಳ್ಳಿ ಯಾಕೆಂದರೆ ನಾನು ಏನು ಹೆಸರು ಮಾಡಿಲ್ಲ ಅಂದರೆ ನಮ್ಮ ಸರ್ ಹೇಳಿದ್ರು ಇಲ್ಲ ನಮಗೆ ಅವ್ರ ಗುರುಗಳು ಅಂದರು ನಾನು ಆವತ್ತಿಂದ ಇವತ್ತು ನಾನು ಸಪೋರ್ಟ್ ಮಾಡ್ತಾನೆ ಇದ್ದೀನಿ ಸೊ ಕೊಕ್ಯಾನ್ ಸಿನಿಮಾದಲ್ಲಿ ಇಸ್ ಅ ಒಂದು ಸನ್ನಿವೇಶ ಇದು ನನಗೆ ಶ್ರೀಧರ್ ಸಾರು ಶೋಭರಾಜ್ ಸಾರು ಅದು ಇಡೀ ಟೀಮ್ ನನಗೆ ಬೆನ್ನೆಲು ಬಗ್ಗೆ ನಿಂತ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ ಯಾಕೆಂದರೆ ನಾನು ಯಾವಾಗರೂ ಫೋನ್ ಮಾಡಲಿ ಸರ್ ಇದು ಶೂಟಿಂಗ್ ಇದೆ ಅಂದರೆ ಏನೇ ವರ್ಕ್ ವರ್ಕಿದ್ರು ಅವ್ರು ಬಿಟ್ಟು ಬಂದು ನಾನು ಸಪೋರ್ಟ್ ಮಾಡ್ತಿದ್ದಾರೆ ನಾನು ಯಾವ್ದು ಆಗಿರ್ತೀನಿ ಯಾಕಂದರೆ ನಾವೊಬ್ಬರು ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ ಯಾಕಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳಿಬೇಕು ಒಂದು ಹೆಸ್ರು ಮಾಡಬೇಕು ನಾನು ಹೆಸ್ರು ಮಾಡಿದ್ರು ಇನ್ನೂ ಬೆಳಿಬೇಕು ಅಂತ ಇನ್ನೂ ಹೆಸ್ರು ಮಾಡಿಲ್ಲ ಇನ್ನೂ ಹೆಸ್ರು ಮಾಡಬೇಕು ಅಂತ ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಟ್ಟೆ ಇನ್ನವರೆಗೂ ತಲುಪಿದೆ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ಇದೆ ವರ್ಕ್ ವರ್ಕೆಲ್ಲ ಟೋಟಲ್ ವರ್ಕ್ನಿದೆ ಸಿ ಜನ ಹಿಡಿತಾ ಇದೆ ಸೊ ಸಾಂಗ್ ಬಂದು ಮಾತ್ರ ಫಾರ್ಮಲ್ ಮಾಡ್ತಾ ಮಾಡ್ತಾಯಿದ್ದೀವಿ ಸೊ ಪ್ರಥಮವರೆಗೆ ಫಸ್ಟ್ ಆಫ್ ಟ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ ಸೊ ನನಗೆ ಐಡಿಯಾ ಇತ್ತು ನನ್ನದೇ ಪ್ರೊಡಕ್ಷನ್ ಇದ್ದು ಕೂಡ ನಾನು ಮಾಡಿಲ್ಲ ನನ್ನ ಮಗನ ಡೈರೆಕ್ಷನ್ ಡೈರೆಕ್ಟ್ ಮಾಡಿದ್ದೆ ಸೊ ಈಗ ಅವರು ಪ್ರಥಮವರೆಲ್ಲ ನೀವೇ ಮಾಡಲು ಚೆನ್ನಾಗುತ್ತೆ ಹೆಸರಿದೆ ನೀವು ಮಾಡಿ ನಾವು ಒಂದು ಇದು ಮಾಡೋಣ ಬ್ರೇಕ್ ಮಾಡೋಣ ಅಂತೀನಿ ಸೊ ಸಿನಿಮಾ ನಾನು ಡೈರೆಕ್ಟಾಗಿ ಮಾಡಿದ್ದೀನಿ ಸೊ ನಾನು ಏನು ಮಾಡಿ ಅವ್ರಿಗೇನು ಏನು ನಾನು ನನ್ನ ಕೈಯಲ್ಲಿ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ ಸೊ ಸೀದಾರ್ ಸರ್ ನಮ್ಮ ಮೂರು ಸಾರಿ ಮಿಸ್ ಮಾಡ್ಕೊಂಡಿದ್ವಿ ನಾವು ಫಸ್ಟ್ ಒಂದು ಸಲ ಹಾಕಿದ್ವಿ ಕಮಿಷನ್ಗೆ ಕಮಿಷನರ್ಗೆ ಹಾಕ್ಕೊಂಡು ಅಂದ್ವಿ ಸೊ ಸಾರು ಅವಾಗ ಗಡ್ಡ ಬಿಟ್ಬಿಟ್ಟಿದ್ರು ಸೊ ಅದು ಮ್ಯಾಚ್ ಆಗಿಲ್ಲ ಸೊ ಎಲ್ಲ ಶೋಬಿಗೆ ಹಾಕಿ ಒಳ್ಳೆ ಕಟ್ಟು ಐಟು ಮ್ಯಾಚ್ ಅಂತೇಳಿ ಆ ಶೋಬಿಂಗ್ ಸೆಲೆಕ್ಟ್ ಮಾಡಿದೆ ಅದಾದಮೇಲೆ ಇನ್ನೊಂದು ಕ್ಯಾಟ್ರ್ ಬೇಕಾಯಿತು ಸೆಂಟ್ರಲ್ ಮಿಶ್ರ ಕ್ಯಾಟ್ರ್ರು ನಾವು ಯಾರಾದರೂ ಸರ್ಚ್ ಸರ್ಚ್ ಮಾಡಿದಾಗಲೆಲ್ಲ ಬಿಝಿ ಬಿಸಿ ನಮ್ಮ ಸೀದಾರ್ ಸಾರ್ ಹೇಳಿದೆ ಅವ್ರು ಹೈದರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಯಾಕೆಂದ್ರೆ ಶೂಟಿಂಗ್ ಇದ್ದವರು ನಾನು ಹೇಳಿದ್ರೆ ಶೂಟಲ್ಲಿ ಇದ್ದೀನಿ ಸರ್ ಸರ್ ನೀವು ಯಾವಾಗ್ಲೂ ಹೇಳಿ ಎನಿ ಟೈಮ್ ಬರ್ತಪ್ಪ ಅವ್ರು ನಮ್ಗೆ ಶೂಟಿಂಗ್ ಬಿಟ್ಟು ಬಂದರೆ ಎರಡು ಸಾರಿ ಮಿಸ್ ಆಯಿತು ಡೇಟ್ ಪ್ರಾಬ್ಲಮ್ ಆಯಿತು ಸೊ ಅದರಿಂದ ಸೊ ಇವತ್ತೆಲ್ಲಪ್ಪ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಎನಿ ಟೈಮ್ ನನಗೆ ಈ ಥರ ಸಪೋರ್ಟ್ ಇಲ್ಲ ಅಂತ ಕೇಳ್ಕೊ ಥ್ಯಾಂಕ್ ಯು ಸೆಂಟ್ರಲ್ ಮಿನಿಸ್ಟ್ರ್ ಪಕ್ಕೇನ ಬಗ್ಗೆ ಹೋಮ್ ಮಿನಿಸ್ಟ್ರ್ ಪಕ್ಕೇನ್ ಬಗ್ಗೆ ಸೊ ಅವರಿಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಡಿಸ್ಕಷನ್ ಮಾಡೋ ಟೀಮಲ್ಲಿ ಈ ಹುಡುಗ ಬಂದು ಅವ್ರನ್ನ ಹೇಳಕ್ಕಂದ್ರೆ ಬಂದಾಗ ಬೇರೆಯವರು ಅಟ್ಯಾಕ್ ಮಾಡಕ್ಕೆ ಬಂದಿದ್ದಾರೆ ಶೂಟ್ ಮಾಡ್ತಾರೆ ಸೊ ಹೀರೋ ಅಲ್ಲಿಗೆ ಡೆಪ್ ಆಗಲ್ಲ ಬಟ್ ಅದು ಫ್ಲ್ಯಾಶ್ ಬ್ಯಾಕ್ ಅದು ಫ್ಲ್ಯಾಶ್ ಬ್ಯಾಕ್ ಏನಾಗಿದೆ ಅಂತ ಅದು ಇಂಟ್ರೋ ಬ್ಲಾಕ್ ಬ್ಯಾಕ್ ಯಾಕೆಂದರೆ ಅದು ಬಂದು ಇಲ್ಲಿ ತುಂಬ ಇದಾಗಿ ಕ್ರಿಟಿಕಲ್ ನಡೀತಾ ಇರ್ತದೆ ಮೀಟಿಂಗ್ಗಳೆಲ್ಲ ನಡೀತಾ ಇರ್ತದೆ ಸೊ ಯಾರಾದರೂ ಸೆಂಟ್ರಲ್ ಆಗಿ ಮುಗಿದಾಗ ಸೊ ಅದು ಏನಾಗ್ಬೋದು ಅನ್ನೋದನ್ನು ಇಂಟ್ರೋ ಬ್ಲಾಕ್ ಯಾರ್ದು ಚಿತ್ರಕಥೆ ಯಾವುದು ಎಲ್ಲ ಪ್ರಥಮ

ಸೊ ಆ್ಯಕ್ಷನ್ ಪಾರ್ಟ್ನ ತುಂಬ ಅದು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಫಸ್ಟ್ ಟೈಮ್ ನಾನು ಪ್ರತಮವರು ಆ್ಯಕ್ಷನ್ ಮಾಡ್ತಿದ್ರು ಸೊ ತುಂಬ ಚೆನ್ನಾಗಿ ಮಾಡ್ತಿದ್ರು ಸೊ ಹಂಗೆ ನಾವು ಹಿಂಗೆ ಫ್ರೆಂಡ್ಸಿಪಲ್ ಮಾತಾಡ್ ಮಾಡಿದ್ವಿ ಇವ್ರಿಗೆ ನಿಟ್ಸೋದು ಕಥೆಸಲ್ಲಿ ಮಾಸ್ ಮಾಡೋಣ ಅಂತ ಸೊ ನನಗೆ ಕೆಲವ್ರಲ್ಲ ಅವ್ರು ನಿಂತ್ಕೊಂಡು ಏನು ಮಾಸ್ಕ್ ಮಾಡ್ತೀವಿ ಅವ್ರು ಕಾಮಿಡಿ ಪೀಸು ನೀನು ಮಾಸ್ಕ್ ಅದು ಹಂಗೆ ಇವತ್ತು ಕಾಮಿಡಿ ಪೀಸು ನಾಳೆ ಮಾಸ್ ಪೀಸು ಹೆಂಗೆ ಮಾಡ್ತೀರ ಮಾಡ್ತೋರ್ತೀವಿ ನೋಡಿ ಅಂತ ಆ ಚಾಲೆಂಜಿಂಗ್ ನಾನು ಇಟ್ಕೊಂಡು ಮಾಸ್ಕ್ ಮಾಡಿ ತೋರಿಸಿ ಸರ್ ಫೈ ಫೈ ಫೈಟ್ಸ್ ಇದೆ ಆಲ್ರೆಡಿ ಒಂದು ತ್ರೀ ಫೈಟ್ಸ್ ಆಗಿದೆ ಟೂ ಫೈಟ್ಸ್ ಇದೆ ಒಂದು ಕ್ಲೈಮ್ಯಾಕ್ಸು ಅದು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಇದೊಂದು ಮೂರು ಕ್ಯಾಮ್ರಾ ಇಟ್ಕೊಂಡು ಈ ಕ್ಯಾಮ್ರಾ ಇಟ್ಟು ಮಾಡ್ತಾ ಇದ್ದೀವಿ ಯಾಕಂದರೆ ಅದು ಸಿಚುವೇಷನ್ಗೆ ತುಂಬ ಇಂಪಾರ್ಟೆಂಟ್ ಆಗಿಲ್ಲ ಅದನ್ನು ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾರೆ ಬಟ್ ಈ ಸಿನಿಮಾಗೆ ಫುಲ್ ರೆಡಿ ಆಗಿದೆ ವಿತ್ ಹೇರ್ ಸ್ಟೈಲ್ ನನಗೆ ಇನ್ನೂ ಡೌಟ್ ಇದೆ ಹೇರ್ ಸ್ಟೈಲ್ ಸಲೂನ್ ಅವ್ರು ಮಾಡಿದ್ರೆ ಟೈಲರ್ ಮಾಡಿ ಟೇಪ್ ಹಿಡಿದು ಕರೆಕ್ಟಾಗಿ ಕಟ್ ಮಾಡಿ ಸೂರ್ಯ ಅವ್ರದ್ದು ಸೂರ್ಯ ಸಂಖ್ಯೆ ಆಗ್ತಾರೆ ಸೊ ಅವ್ರು ಬಂದು ಹೋಮ್ ಮಿನಿಸ್ಟರ್ ಕರ್ನಾಟಕ ಹೋಮ್ ಮಿನಿಸ್ಟರ್ ಕರ್ನಾಟಕ ಹೋಮ್ ಮಿನಿಸ್ಟರ್ ಇಲ್ಲಿ ಪೊಕ್ಕೇನ್ ಬಗ್ಗೆ ಅವರಿಗೆಲ್ಲ ಅವರು ಮಾಡ್ತಾರೆ ಸೊ ಇಲ್ಲೆಲ್ಲ ಪ್ರಶ್ನೆ ಬಂದಾಗ ಪ್ರಶ್ನವ್ರು ಅದಕ್ಕೆ ಆನ್ಸರ್ ಸೊ ಟ್ರೈ ಮಾಡಿದ್ರೆ ಧ್ವನಿ ಹೋಗಿದೆ ತುಂಬ ಕಷ್ಟ ಆಗ್ತದೆ ಅಲ್ಲಿ ಬಂದು ಅಟ್ಲೀಸ್ಟ್ ನಾನೇನಾದ್ರೂ ತುಪ್ಪ ಅವರು ಹೇಳಿದ್ರು ನಾನು ಇಲ್ಲೂ ಅದು ಮಾಡೋಕ್ಕಾಗಿಲ್ಲ ಅಟ್ಲೀಸ್ಟ್ ಹೇಳಬೇಕಾದ್ರೆ ಧ್ವನಿಯಲ್ಲಿ ಸಮ್ ಸಮಟೈಮ್ಸ್ ಹೇಳಬೇಕಾದ್ರೆ ಅದು ಅವ್ರಿಗೆ ಭಾಳ ಕಷ್ಟವಾಗ ಅದಕ್ಕೆ ನಾನು ಟ್ರೈಲರ್ ಇವೆಂಟ್ಗೆ ನಾನು ಅದನ್ನು ಮಾಡ್ತೀನಿ ನಾನು ಹೇಳಬೇಕಾದ್ರೆ ಎಲ್ಲಾರು ಒಂದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಟರ್ನ್ ಆದರೆ ಬೇರೆ ಥರ ಆಗುತ್ತೆ ಅಂತ ಯಾರನ್ನೂ ಮನ್ಸನ್ನು ನೋಡಿಸೋಕ್ಕೆ ನಾನು ಇಷ್ಟಪಡೋಲ್ಲ ಮೂವತ್ತ್ ನಲ್ವತ್ತು ವರ್ಷದಿದೇ ಪ್ರಿನ್ಸಿಪಿಗೂ ಹೇಳಿದ್ರು ಅವರು ಮೂವತ್ತು ನಲ್ವತ್ತು ವರ್ಷದಿಂದ ಈಗ ಪ್ರಿನ್ಸಿಪಲ್ ಹಾಕ್ಕೊಂಡಿದ್ದೀನಿ ನಾನೇನೋ ಹೇಳಬೇಕಾದ್ರೆ ಹೇಳೋ ಪದದಲ್ಲಿ ಅಥವಾ ಯಾವುದೋ ಧಾಟಿ ಅಥವಾ ಧೋರಣೆಗೆ ಯಾರ್ದಾದ್ರೂ ಭಾವನೆಗೆ ಹರ್ಟ್ ಆಗುತ್ತೇನೆ ನಾನು ಒಂದು ಬಣ್ಣಕ್ಕೆ ಬಂದರೂ ಅದನ್ನ ನಾಟ್ ಇಂಟು ದಟ್ ಪ್ರಥಮ ನಾನು ಅದರಲ್ಲಿ ಇಲ್ಲ ಅಂತ ವಿಚಾರದಲ್ಲಿ ನನಗೆ ಕಷ್ಟ ಆಗುತ್ತೆ ಇದರಲ್ಲಿ ಯಾವುದೋ ಒಂದು ಮಾಧ್ಯಮದ ಭಾವನೆಗೆ ನಾನು ಅಥವಾ ನಾನು ಹೇಳೋ ಇದರಲ್ಲಿ ಆಗ್ಬೋದು ಅದಕ್ಕೆ ಏನಂತಂದರೆ ಈ ಪೋರ್ಷನ್ಸ್ ನಾನು ಏನು ಮಾಡ್ತಾ ಇದ್ದೀನಿ ಇದೊಂದಷ್ಟು ಇನ್ನಷ್ಟು ನಂದು ಮುಗಿಯುತ್ತೆ ನಾನು ಟ್ರೈಲರ್ ಲವೆಂಟ್ಲಿ ನಾನು ಆರಾಮಾಗಿರ್ತೀನಿ ಜೊತೆಗೆ ಟ್ರಾವೆಲ್ ಎರಡು ದಿನದಿಂದ ಆಗಿರೋದ್ರಿಂದ ಕೆಲವು ಮುಗಿಸಿ ಬಂದಿದ್ದೀನಿ ಬಂದಿಲ್ಲ ಎರಡು ಅಭಾಸವಾಗುತ್ತೆ ಅಂತ ಹೇಳಿದ್ರು ಅದನ್ನ ಈಗ ಅವ್ರು ಮಾತಾಡೋದು ಅವ್ರು ಹೇಳಿದ್ದು ಏನು ಹೇಳಿದ್ರು ಅದನ್ನ ಕಟ್ಟೆಂಟ್ ಜೆಸ್ಟ್ ಮಾಡಿ ಏಕೆಂದ್ರೆ ಅವ್ರಿಗೆ ಧ್ವನಿ ಕಂಪ್ಲೀಟ್ ಆಗಿ ಹೋಗಿದೆ ಎರಡು ಮೂರು ದಿನದಿಂದ ಟ್ರಾವೆಲ್ ಜೊತೆಗಿದ್ದು ಇಮೋಷನ್ಸ್ ಇದಾಗಿರೋದ್ರಿಂದ ಆ್ಯಂಡ್ ಅವರು ಅದ್ರ ಜೊತೆಗೆ ಎಲ್ಲವನ್ನು ರೆಸ್ಪೆಕ್ಟ್ ಮಾಡಿ ಅವರು ಹೇಳಿದ್ದು ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಹಿರಿಯ ಕಲಾವಿದರನ್ನ ಸ್ವಲ್ಪ ಸಮಯಾವಕಾಶ ಕೊಡಿ ಚೇತರಿಸ್ಕೊತೀನಿ ಅಂತ ಹೇಳೋದು ಅವ್ರಿಗೆ ಪುನಃ ಸಂಜೆ ಬೇರೆ ಇದೆ ಶೂಟು ಅದಕ್ಕೋಸ್ಕರ ಇದಾಗಿರೋದು ನಿಮ್ಮನ್ನೆಲ್ಲ ಒಂದು ನಾನು ರಿಕ್ವೆಸ್ಟ್ ಕೇಳ್ಕೊಳ್ತೀನಿ ಇದು ಐ ತಿಂಕ್ ಈ ವರ್ಷ ದೀಪಾವಳಿಗೆ ಬರಬೇಕು ಅಂತ ಎಲ್ಲ ತರ ಪ್ರಿಪ್ರೇಷನ್ಸ್ ಜೊತೆಗೆ ನಾನ್ ಸ್ಟಾಪ್ ನಡೀತಾ ಇದೆ ಇದು ಮುಗಿದ ತಕ್ಷಣ ಈಗ ಅಬ್ರಾಡ್ ಹೋಗ್ತಾ ಒಂದು ಸಾಂಗ್ ಶೂಟ್ಗೆ ನಮ್ಮದು ಮತ್ತು ಆರ್ನ ಅವ್ರದ್ದು ಒಂದು ಆ್ಯಕ್ಷನ್ ಸಿಚುವೇಶನ್ನು ಮತ್ತು ಒಂದು ಸಾಂಗ್ ಶೂಟು ಮತ್ತು ಗೆ ಏನೋ ಒಂದು ಅದು ಬೇರೆದೇ ಆದ ಒಂದು ಟ್ವಿಸ್ಟ್ ಇದೆ ಮಂಗಳೂರು ಮುಗಿಸ್ಕೊಂಡು ಬಹುಶಃ ಕರ್ನಾಟಕದಲ್ಲಿ ಇದು ಮತ್ತು ನೊಂಡೆ ಸರ್ದು ಉಳ್ಕೊಂಡಿದೆ ಶೋಭರಾಜ್ ಸರ್ದು ಅದು ಆದ್ರೆ ಬಹುಶಃ ಅಲ್ಲಿಗೆ ಬಹುಶಃ ಕರ್ನಾಟಕದ ಪೋರ್ಷನ್ಸ್ ಇದು ಇಲ್ಲಿದೆ ಮುಗಿಯುತ್ತೆ ನಿಮ್ಮೆಲ್ಲರೂ ಸಹಕಾರ ಇರಲಿ ನಾನು ಇದು ಏನಕ್ಕೆ ಅಂತ ಹೇಳಿದ್ರೆ ಎಲ್ಲರ ಜೊತೆ ಶ್ರೀಧರ್ ಸರ್ ಇರ್ಬೋದು ಇವರೆಲ್ಲರೂ ನಮ್ಗೆ ಇತ್ತೀಚೆಗೆ ಸಿಕ್ಕಿರುವಂತ ಒಂದು ಬಹಳ ದೊಡ್ಡ ಸ್ಟ್ರೆಂತ್ ಈ ಸಿನಿಮಾಗೆ ಇವರೆಲ್ಲರೂ ಇರೋದರಿಂದ ಇವರೆಲ್ಲರ ಜೊತೆ ಸಿನಿಮಾ ಮಾಡಿದೀನಿ ಅಂತ ನಾನು ಹೇಳಲ್ಲ ಇವರೆಲ್ಲರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ದೀನಿ ನೀವು ಆಲ್ರೆಡಿ ನೀವು ಹೇಳಿದ್ರಿ ನನಗೆ ಗಮನಿಸ್ತಾ ಇದ್ದೆ ಬಹಳ ಒಳ್ಳೆ ಪ್ರಶ್ನೆ ಆ್ಯಕ್ಷನ್ ನನಗೆ ಬಹಳ ಸೀರಿಯಸ್ಲಿ ಏಕೆಂದರೆ ಒಂದೇ ಥರ ಕಾಣಿಸ್ಕೊಂಡಿರ್ತೀನಿ ಈಗ ಅಂದರೆ ಕಾಮಿಡಿ ಇರ್ಬೋದು ಇದರಲ್ಲಿ ಡೈಲಾಗ್ಸ್ ಇಲ್ಲ ಫಸ್ಟ್ ಸ್ಟಾಪಲ್ಲಿ ಬಹುಶಃ ಮ್ಯಾಕ್ಸಿಮಮ್ ಒಂದು ಎಂಟತ್ತು ಡೈಲಾಗ್ ಇರ್ಬೋದು ಆ್ಯಕ್ಷನ್ ಮತ್ತು ಕಾಮಿಡಿಗೆ ಜಾಸ್ತಿ ಒತ್ತು ಕೊಡ್ಬೋದು ಈ ಸಿನಿಮಾ ಸ್ವಲ್ಪ ಬೇರೆ ಇದೆ ನೀವು ಯಾವುದರ ಪ್ರಿಪೇರ್ ಮಾಡ್ಕೊಡ್ರಿ ಮಾತಾಡ್ತಾನೆ ಕೊಡೋ ಸರ್ ಒಂದು ಸಿಂಪಲ್ಲಾಗಿ ಒಂದೇ ಇಲ್ಲ ಒಂದು ಹುಡುಗಿ ಮದುವೆ ಆಗಬೇಕಾದ್ರೆ ಫಸ್ಟ್ ಅವ್ರ ಅಮ್ಮಗೆ ಹೇಳ್ಕೊಡ್ತಾರೆ ಯಾ ಮನೆಗೆ ಹೋಗ್ತಾ ಇದ್ದರೆ ಅಡ್ಜಸ್ಟ್ ಆಗ್ಬೇಕು ಬೇಕು ನನಗೆ ಮಾಸ್ಟರ್ ತಗೋಕ್ಕೆ ಹೋಗ್ತಾಯಿದ್ದೆ ಸರಿಯಾಗಿ ಅಜೆಸ್ಟ್ ಹೌದು ಅದು ಸರ್ ಯಾವ ಮನೆಗೆ ಹೋಗೋದು ನಾನು ಹೆಂಗೂ ಹೆಂಗ್ಸ್ರು ಕೇಳಿದ್ದು ಹೆಂಗಸ್ರು ಮದುವೆ ಆಗಬೇಕಾದ್ರೆ ಅವ್ರು ಓ ಹೇಳ್ಕೊಡ್ತಾರೆ ಕಿವಿಲಿ ಆ ಗಂಡನ ಮನೆಗೆ ಹೋದಾಗ ಅವ್ನಿಗೆ ಅಡ್ಜೆಸ್ಟ್ ಆಗ್ತದೆ ಹೆಂಗ್ ಹೆಸರು ಹೇಳ್ಕೊಡ್ತಾರೆ ನೀವ್ ಹೆಂಗಸ್ರ ಬಗ್ಗೆ ಹೇಳಿದ್ರಲ್ಲ ಮೊನ್ನೆ ನೀವು ರೀಸೆಂಟ್ಲಿ ಆಗಿ ಫಸ್ಟ್ ನೈಟ್ ಒ ಸಾಂಗ್ ರಿಲೀಸ್ ಆಯ್ತು ಅವಾಗ ಪೋಸ್ಟರ್ ಹಾಕ್ತಿರ ಒಂದು ಏನಂತ ಹೇಳಿದ್ರೆ ಯಾರೆಲ್ಲ ಈ ಸಿನಿಮಾದ ಸಾಂಗ್ ನೋಡಲ್ವೋ ಹುಡುಗರಿಗೆ ಕಿಪ್ಪಿ ಕೀರ್ತಿ ಮತ್ತೆ ಸೋನು ಗೌಡ ತರ ಹುಡುಗಿ ಸಿಕ್ಲಿ ಅದೇ ರೀತಿ ಹುಡುಗರ ಹುಡುಗಿರಿ ಯಾರು ನೋಡಲ್ಲ ಅವ್ರಿಗೆ ಮತ್ತು ನಿಮಿಷ ಮೇಡಮ್ ನೀವ್ ಹೇಳಿದ್ದು ತುಂಬಾ ಒಳ್ಳೆ ಕ್ವಶನ್ ಅದು ಆ ಸಮಯದಲ್ಲಿ ಅಲ್ಲೇ ಉತ್ತರ ಕೊಡ್ತೀನಿ ಆದ್ರೆ ಇದ್ರ ಜೊತೆಗೆ ಏನಂದ್ರೆ ನನ್ನ ಬಹಳ ಒಳ್ಳೆ ಸ್ನೇಹಿ ಇನ್ನೊಂದು ಸ್ಪಷ್ಟವಾಗಿ ಹೇಳಿ ಇದನ್ನ ಇಲ್ಲಿಗೆ ನಿಲ್ಲಿಸ್ತೀನಿ ಮೊನ್ನೆ ನಾನು ಮತ್ತೆ ಕೆಪಿ ಕಿರ್ತಿ ಅಂಗಡಿ ಇನಾಗ್ರೇಷನ್ ಮಾಡಿದಾಗ ವಿ ಕ್ಲೋಸ್ ಫ್ರೆಂಡ್ಸ್ ನನಗೆ ಆಕೆ ಬಗ್ಗೆ ಎಷ್ಟು ಖುಷಿ ಇದೆ ಅಂತ ಹೇಳಿದ್ರೆ ಯಾರು ಏನೇ ಟ್ರಾಲ್ ಮಾಡ್ಲಿ ಆಕೆ ಸಮಾಜನ್ನ ತಾನು ನೋಡ್ತಿರೋ ದೃಷ್ಟಿ ಬಗ್ಗೆ ಖುಷಿ ಇದೆ ದೃಷ್ಟಿ ಬಗ್ಗೆ ಬರಲ್ಲ ಅಂದ್ರೆ ಫಸ್ಟ್ ಏಟ್ ಬಿದ್ದ ಟ್ರೈಲರ್ ಬರ್ತಿಲ್ಲ ಹಾಗೆಲ್ಲ ಮೈಂಡ್ ಹೇಳ್ತೀನಿಂಗ್

ನಾನ್ ಬಡವಪ್ಪ ಏನ್ ಮಾಡೋದು ತೆಗಿಯಾಕ್ ಬಿಡು ಬೇಡ ಸಲ್ಮಾನ್ ಖಾನ್ ನನ್ ಬಡವ ಅಂದೆ ಸಲ್ಮಾನ್ ಖಾನ್ ಅಂತ ಹೇಳ ಸರಿ ಎರಡ ಎರಡು ಹೇಳ್ತೀನಿ ಕೇಳಿಸ್ಕೊಳ್ಳಿ ಯಾವ ಮಟ್ಟಿಗೆ ಪ್ರಿಪೇರ್ ಆಗಿದ್ವಿ ಅಂತ ನಿಮ್ಗೆ ಪ್ರಶ್ನೆ ಮುಗಿದ ಮೇಲೆ ಹೇಳ್ತೀನಿ ಆಮೇಲೆ ಲಾಸ್ಟ್ ಅಲ್ಲಿ ಹೇಳ್ತೀನಿ ಆಮೇಲೆ ಸೊ ಇದು ಒಂದೇ ಒಂದು ಮಾತು ಸೀರಿಯಸ್ಲಿ ಆಕ್ಷನ್ ಜೊತೆಗೆ ಸೀರಿಯಸ್ ಆಗಿ ಹೇಳ್ತೀನಿ ಒಂದು ಗಟ್ಟಿ ಕತೆ ಫ್ರಮ್ ಅ ಬಿಗಿನಿಂಗ್ ಟೈಟಲ್ ಕಾರ್ಡ್ ಇಂದ ಒಂದು ವಿಚಾರದ ಮೇಲೆ ಕೊಕೇನ್ ಮೇಲೆ ಹೆಂಗೆ ಹೋಗುತ್ತೋ ಸೊ ಅಪ್ ಟು ಎಂಡ್ ತನಕ ಕೊಕೇನ್ ಇರಬಾರ್ದು ಅನ್ನೋ ಕಾರಣಕ್ಕೆ ಒಬ್ಬ ಕಮಿಷ್ನರ್ ಆಗಲಿ ಒಬ್ಬ ಹೋಮ್ ಆಗಲಿ ಒಬ್ಬ ಡಿಫೆನ್ಸ್ ಮಿನಿಸ್ಟ್ರಾಗಲಿ ಎಂತ ಏನಂದ್ರೆ ಇನ್ನೊಂದು ಇದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಸೆಂಟ್ರಲ್ಲಿ ಬೇರೆ ಪ ಇವತ್ತು ಆಕ್ಚುಲಿ ಇಷ್ಟೊತ್ತಿಗೆ ನಾನು ಶ್ರೀಧರ್ ಸರ್ ಅದೇ ವಿಚಾರ ಮಾತಾಡ್ಕೊಂಡು ಹಾಕ್ತಾ ಇದ್ವಿ ನಾವು ಫಿಫ್ಟೀನ್ ಡೇಸ್ ಹಿಂದೆ ನಮ್ಮ ಕುರಿಗಳು ಸರ್ ಕುರಿಗಳು ಮೋಹನ್ ಸರ್ ಇದಲ್ಲ ನಮ್ಮ ಮೋಹನ್ ಸರ್ ಅವ್ರ ಮೋಹನ್ ಸರ್ ಕಡಿಮೆ ಏನು ನಡೀತಾ ಅದು ಇವತ್ತು ನಡೀತಾ ಇದೆ ಏನಂದ್ರೆ ಸೆಂಟ್ರಲ್ದೇ ಬೇರೆ ಥೀಮ್ ಇರ್ತದೆ ಕರ್ನಾಟಕದ ಸ್ಟೇಟ್ ಗೌರ್ಮೆಂಟ್ದೇ ಬೇರೆ ಇರುತ್ತೆ ಸೆಂಟ್ರಲ್ ಅವ್ರು ಕರೆದಿಲ್ಲ ನಾವು ಹೋಗಲ್ಲ ಅಂದ್ಕೊಂಡು ಇವತ್ತು ನಡೀತೈತೆ ನೋಡ್ತಿರ್ಬೋದು ಸಿಗಂದೂರು ಇದು ದೇವರಾಣೆ ಈಶ್ವರ್ ನಾಣೆ ಇವತ್ತು ತಗಿತಾರ್ದು ಆ ಸಿನಿಮಾ ನಾ ಆಮೇಲೆ ಇನ್ನೊಂದು ಇದಕ್ಕೆ ಲೀಡ್ ಮೋಹನ್ ಸರ್ ಫಿಫ್ಟೀನ್ ಡೇಸ್ ಇಂದ ಶೂಟ್ ಆಗಿತ್ತು ಇದು ಹೆಂಗೆ ಅಂತ ಹಿಂಗೆ ಅದ್ರೆ ಸೆಂಟ್ರಲ್ಲೇ ಬೇರೆ ಇರುತ್ತೆ ಸ್ಟೇಟಲ್ಲೇ ಬೇರುತ್ತೆ ಬಟ್ ಇದು ಸಿನಿಮಾದಲ್ಲಿ ಏನು ಹಾಕಿ ವೆನ್ ಇಟ್ ಕಮ್ಸ್ ಟು ನ್ಯಾಷನಲ್ ಸೆಕ್ಯೂರಿಟಿ ನಾವು ಯಾವ ಪಕ್ಷ ಆಗಿರೋ ನಾವೆಲ್ಲ ಒಂದು ಅಂತ ಒಂದು ಬಹಳ ಪವರ್ಫುಲ್ ಇದು ದೇವರಾಣೇ ಬೆಳಗ್ಗೆಯಿಂದ ಕನಿಷ್ಠ ಅರ್ಧ ಗಂಟೆ ನಾನು ಮತ್ತೆ ಫೀಡರ್ಸ್ ಇದೇ ಮಾತಾಡ್ತೀನಿ ಅಲ್ಲ ಪ್ರಥಮ್ ನಾವು ಕೋ ಇನ್ಸಿಡೆಂಟ್ಸ್ ನಾವು ಏನು ಶೂಟ್ ಮಾಡ್ತಾ ಸೆಂಟ್ರಲ್ ಸ್ಟೇಟ್ ಹಮ್ಮಿಂತ ನನಗೂ ಜಗಳಾಗುತ್ತೆ ಕಾನ್ಫ್ಲಿಕ್ಟ್ ಆಗುತ್ತೆ ಅದು ಆ್ಯಕ್ಚುಲಿ ಇಲ್ಲಿ ನಡೀತಾ ಇದೆ ನಂಗೆ ಏನು ಹೇಳಬೇಕು ಗೊತ್ತಾಗಲ್ಲ ಅಂತ ಹೇಳಿದ್ರು ಸಿ ಏನಾಗುತ್ತೆ ಸಿನಿಮಾದನ್ನು ಅಂದ್ಕೊಂಡಂಗೆ ಒಂದೊಂದು ರಿಯಾಲಿಟಿ ಹತ್ರವಾಗುತ್ತೆ ಇದು ಆ್ಯಕ್ಷನ್ ಬೇಸ್ಡ್ ಕಾಮಿಡಿ ಕಂಪ್ಲೀಟ್ ಕಾಮಿಡಿ ಸಿನಿಮಾ ನಿಮ್ಮೆಲ್ಲ ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ ದಯವಿಟ್ಟು ನೋಡಿ ಶೀಘ್ರದಲ್ಲೇ ಆ್ಯಕ್ಚುಲಿ ಇದು ಫಸ್ಟು ಟೈಟ್ಲ್ ಇಟ್ಟಾಗ ನಮ್ಗೆ ಹಾರೈಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನು ಮತ್ತೆ ಕೋರಕ್ಕೆ ಸರ್ ಹೋಗಿದ್ದೆ ಏ ಬರೋಕ್ಕಾಗ್ಲಾಕಪ್ಪ ಅದೊಂದು ಇದೈತೆ ಇಂದು ನಾನು ಇನ್ನು ಸಿನಿಮಾವನ್ನ ನೋಡ್ತೀನಿ ಅಂತ ಹೇಳಿ ಪವನ ಕರ್ಕಮಂದ ಸಿನಿಮಾ ತೋರಿಸ್ತೀವಿ ಅವರು ಕರ್ಕೊಂಬಂದು ಕೂತ ಇದೇ ಥರ ಇದೇ ಥರ ಇದರಲ್ಲಿ ನಮ್ಮ ಎಸ್ ಆರ್ ಇರ್ಬೋದು ಕಲಾವಿದರ ಸಂಘದಲ್ಲಿಬೋದು ಅಥವಾ ಇದರಲ್ಲಿ ಇದೇ ಶ್ರೀಧರ್ ಸರ್ ಕೂತಿರ್ತಾರೆ ಇದೇ ಶೋಭರಾಜ್ ಸರ್ ಸರ್ ಅವರೆಲ್ಲರೂ ಅವ್ರೆರ ಸಮ್ಮುಖದಲ್ಲಿ ಇದೇ ಸಿನಿಮಾ ತೋರಿಸಿ ನಿಮ್ಮೆಲ್ಲರೂ ಮುಖದ ಸಮ್ಮುಖದಲ್ಲಿ ಹಾರೈಸಿಕ ಬರ್ತೀನಿ ಇದು ನಾನು ನಿಮಗೆ ಕೊಡ್ತಾರೋ ಮಾತು ಒಳ್ಳೆ ಎಂಟರ್ಟೈನ್ಮೆಂಟ್ ಆ್ಯಕ್ಷನ್ ಸಿನಿಮಾ ಡ್ರಗ್ ಆ್ಯಕ್ಟ್ ನೋಡಿ ಆಮೇಲೆ ಇನ್ನೊಂದೇನು ಅಂದರೆ ನಾನು ಡ್ರಗ್ ಸಿನಿಮಾ ಹೆಸರು ನೋಡಿ ನೋ ಪೊಕ್ಕ ಏನಂತೀನಿ ಅಂದರೆ ಡ್ರಗ್ ಇರಬಾರ್ದು ಅನ್ನೋದ್ರ ಕುರಿತಾಗ ಸಾದೃಢಿಂದ ಒಳ್ಳೆ ಸಿನಿಮಾ ಮಾಡುತ್ತೀರಿ ಒಳ್ಳೆ ಸಿನಿಮಾಗೆ ಸಪೋರ್ಟ್ ಕೊಡ್ಬೇಕು ನೋ ಕುಕಿನ್ ಸಿನಿಮಾದಲ್ಲಿ ನೋ ಕುಕಿಯನ್ನ ಅದಕ್ಕೆ ಸಪೋರ್ಟ್ ಕೊಡಿ ಓಕೆ ನೆಕ್ಸ್ಟ್ ಫಸ್ಟ್ ರೇಟ್ ಯು ಬನ್ನಿ ಫಸ್ಟ್ ಮುಂಗಡ ಸೀಟಲ್ಲೇ ಅಲ್ಲೇ ಕೂತ್ಕೊಳ್ಳಿ ನಿಮ್ಮ ಎಲ್ಲಾ ಪ್ರಶ್ನೆಗೂ ನಮ್ಮ ತಾಯಿನ ಉತ್ತರ ಕೊಡ್ತೀನಿ ಕೊಡಲಿಲ್ಲ ಅಂದ್ರೆ ಆ ಸಿನಿಮಾನ ಬ್ಯಾನ್ ಮಾಡಿ ಇದಕ್ಕಿಂತ ಇನ್ನೇನ ಹೇಳಲಿ ಓಕೆನಾ ಓಕೆ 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 ಯು ನಿಮ್ಮೆಲ್ಲರೂ ಅಷ್ಟೇ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೇ